ಚಿಕ್ಕ ಹುಡುಗರು ಹದಿನಾಲ್ಕು ಹದಿನೈದು ಹದಿನೇಳು ಹದಿನೆಂಟು ಹುಡುಗರು ನಾನು ಬಿಡ್ರಿ ನಾನು ಆಸ್ ಎ ಡೆಪ್ಟಿ ಚೀಫ್ ಮಿನಿಸ್ಟರ್ ನಾನು ಇಲ್ಲೇ ಬಂದು ಇದೇ ಭೂಮಿಲಿ ಮಾತಾಡ್ತಾ ಇದ್ದೀನಲ್ಲ ನನಗಿನ್ನ ಅಥಾರಿಟಿ ಯಾರು ಬೇಕು ನಮ್ಮ ರಾಜ್ಯದ ನಮ್ಮ ಈ ಮೈಸೂರು ಘಟನೆ ವಿಚಾರದಲ್ಲಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ನನ್ನ ಅದು ವರದಿಯೆಲ್ಲ ತಗೊಂಡೆ ಪೊಲೀಸ್ ಅಧಿಕಾರಿಗಳು ಬಹಳ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ ಯಾರೇ ತಪ್ಪು ಮಾಡಿದ್ರು ತಪ್ಪು ಕಾನೂನು ರೀತಿಯ ಕ್ರಮ ಕೈಗೊಳ್ತಾರೆ ಯಾರೇ ಕಾ ತಪ್ಪು ಮಾಡಿದ್ರು ಯಾವುದೇ ತರ ತಪ್ಪು ಮಾಡಿದ್ರು ಕಾನೂನು ರೀತಿ ಕ್ರಮ ಹೇಳ್ತಾರೆ ಬಟ್ ನಾನು ನಮ್ಮ ಆಫೀಸರ್ಸ್ ಏನು ಟೈಮ್ಲಿ ಆಕ್ಟ್ ಮಾಡಿ ಕಂಟ್ರೋಲ್ ತಂದು ಯಾರಿಗೂ ಅಪಾಯ ಆಗಿಲ್ದಂಗೆ ಏನು ಮಾಡಿದ್ದಾರೆ ನಾನು ಅವ್ರಿಗೆ ಅಭಿನಂದಿಸ್ತೇನೆ ಕಲ್ ಬಿದ್ದಿದೆ ರಾಜಣ್ಣ ಅವರು ಹೇಳ್ತಾರೆ ಅದನ್ನ ಒಬ್ಬ ಮಂತ್ರಿ ಮೇಲೆ ಚೀಫ್ ಮಿನಿಸ್ಟರು ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ ಚೀಫ್ ಮಿನಿಸ್ಟ್ರು ಹೋಮ್ ಮಿನಿಸ್ಟ್ರು ಮಾತಾಡ್ತಾರೆ ನಾನು ಆಮ್ ಯು ನಾನು ಆಮ್ ರೆಕಾರ್ಡ್ ಐಮ್ ಯು ನಮ್ಮ ರಾಜ್ಯದ ನಮ್ಮ ಈ ಮೈಸೂರು ಘಟನೆ ವಿಚಾರದಲ್ಲಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ನನಗೆ ಯಾರೇನು ಬಳಸಿದ್ದಾರೆ ಗೊತ್ತಿಲ್ಲ ನನಗೆ ಬಂದ ಮಾಹಿತಿ ಪ್ರಕಾರ ಮಾಧ್ಯಮದವ್ರ ಹತ್ರ ನಾನು ತಿಳ್ಕೊಂಡಿದ್ದೇನೆ ನಾನು ಆಫೀಸರ್ಸನ್ನು ಚರ್ಚೆ ಮಾಡಿದ್ದೇನೆ ಸಾರ್ವಜನಿಕರಿಗೂ ಚರ್ಚೆ ಮಾಡಿದ್ದೇನೆ ಆಮೇಲೆ ನಾನು ಕೆಲವು ಮುಸಲ್ಮಾನ್ ಇವರು ಏನು ಲೀಡರ್ಸ್ ಏನಿದ್ದಾರೆ ಪಾಪ ಅವರೆಲ್ಲ ಬಂದು ಭಾಳ ಜನ ಕಂಟ್ರೋಲ್ ಮಾಡಿದ್ದಾರೆ ಎಲ್ಲ ಚಿಕ್ಕ ಚಿಕ್ಕ ಹುಡುಗರಂತೆ ಆ ವೀಡಿಯೋನೂ ನಾನು ನೋಡಿದ್ದೇನೆ ಚಿಕ್ಕ ಚಿಕ್ಕ ಹುಡುಗರು ಹದಿನಾಲ್ಕು ಹದಿನೈದು ಹದಿನೇಳು ಹದಿನೆಂಟು ಎಷ್ಟು ಹುಡುಗರು ಪಾಪ ಅವರೆಲ್ಲ ಬಂದು ಹಿರಿಯರೆಲ್ಲ ಬಂದು ತಡೆದು ಮಾಡಿ ಬುದ್ಧಿವಾದ ಹೇಳಿ ಅವ್ರನ್ನೆಲ್ಲ ಅವ್ರಿಗೂ ಇಟ್ಟು ಬಿದ್ದಿದೆ ಅವ್ರಿಗೂ ಇಟ್ಟು ಬಿದ್ದಿದೆ ನಮ್ಮ ಪೊಲೀಸ್ ಪುತ್ರಾಜಿಗೆ ನೋಡಿದೆ ಅವ್ರ ಕಾಲಿಗೂ ಏಟಾಗಿದೆ ತೆಗ್ದು ನೋಡಿದೆ ಕೆಲವ್ರಿಗೆಲ್ಲ ಇವ್ರಿಗೆ ಪ್ರೊಟೆಕ್ಷನ್ ಇತ್ತು ಪಾಪ ಅವ್ರು ಯಾರಿಗೂ ಪ್ರೊಟೆಕ್ಷನ್ ಇರಲಿಲ್ಲ ಆ ಬೇರೆ ನಮ್ಮ ಸಾರ್ವಜಕರಿಗೆ ಪ್ರ ಏನಿರಲಿಲ್ಲ ಲೀಡರ್ಸ್ಗೆ ಎಲ್ಲ ಧರ್ಮದ ಮುಖಂಡರುಗಳು ಭಾಳ ಪ್ರಯತ್ನ ಪಟ್ಟಿದ್ದಾರೆ ನಾನು ಬಿಡ್ರಿ ನಾನು ಆಸ್ ಎ ಡೆಪ್ಟಿ ಚೀಫ್ ಮಿನಿಸ್ಟರ್ ಸಿ ಎಮ್ ಅದನ್ನು ಮಾತಾಡೋಕ್ಕೆ ಅವ್ರು ಕೇಳಿ ಇವತ್ತು ಪಾಪ ಇನ್ನೂ ಅವ್ರಿಗೆ ಒಂದು ಎಂಟತ್ತು ದಿನ ಬೇಕಾಗ್ಬೋದು ಅಂತ ಕಾಣ್ತದೆ ಅವ್ರ ಒಂದಿನ ಮಾತಾಡ್ತಾರೆ ನಾನು ಇಲ್ಲೇ ಬಂದು ಇದೇ ಭೂಮಿಲಿ ಮಾತಾಡ್ತಾ ಇದ್ದೀನಲ್ಲ ನನಗಿನ್ನ ಅಥಾರಿಟಿ ಯಾರು ಬೇಕು